ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯದ ಮೇಲೆ ಕೊನೆಯ ಹಂತದ ಸಮಸ್ಯೆಗಳನ್ನು ಮುಂದುವರಿಸೋಣ. ಇಲ್ಲಿ ಪ್ರಶ್ನೆ ಏನಿದೆ, ಒಂದು ಗ್ರಾಫ್ ಕೊಟ್ಟಿದ್ದಾರೆ ಚಿತ್ರದಲ್ಲಿ. ಈ ರೀತಿ ಒಂದು ಗ್ರಾಫನ್ನು ಕೊಟ್ಟಿದ್ದಾರೆ. AB ರೇಖಾಖಂಡವನ್ನು, ಇಲ್ಲೇನು AB ರೇಖಾಖಂಡ ಇದೆಯಲ್ಲ, ಎ ಮತ್ತು ಬಿ, ಈ ರೇಖಾಖಂಡವನ್ನು 1:2 ಅನುಪಾತದಲ್ಲಿ ಆಂತರಿಕವಾಗಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಭಾಗ ಪ್ರಮಾಣ ಸೂತ್ರ ಬಳಸಿ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇಲ್ಲಿ. ಈಗ ಎ ಮತ್ತು ಬಿ ರೇಖಾಖಂಡ ಗ್ರಾಫ್ ಒಳಗೆ ಕೊಟ್ಟಿದ್ದಾರೆ. ಆ ರೇಖಾಖಂಡ ಗುರುತಿಸಿದಾರಲ್ಲ, ಅಂದ್ರೆ ಎ ಮತ್ತು ಬಿ ನ ಬಿಂದುಗಳನ್ನು ನೀವೇ ಗ್ರಾಫ್ ನೋಡಿ ಬರ್ಕೋಬೇಕು. ಇಲ್ಲಿ ನೋಡ್ರಿ, ಎ ಬಿಂದು ಏನಾಗ್ತೈತಿ ಇಲ್ಲಿ ಒಂದ್ ಸ್ವಲ್ಪ ಗಮನಿಸ್ರಿ. ಎ ಬಿಂದು ನೋಡಿದ್ರ ಎಕ್ಸ್ ಅಕ್ಷದ ಮೇಲೆ 2, ವಾಯ್ದ ಮೇಲೆ 5 ಬರ್ತದೆ. ಅಂದ್ರ ಎ ಈಕ್ವಲ್ ಟು ಎಷ್ಟು ಬರಿಬೇಕು ನಾವು? 2, 5 ಬರಿಬೇಕು. ಬರಿಬೇಕು ಇದನ್ನೆಲ್ಲರೂ. ಆ ನಕ್ಷೆಯಿಂದ ಎ ಬಿಂದು ಗೊತ್ತು ಮಾಡ್ಕೊಂಡಿ ನಾವು, ಬರಿಬೇಕು, ಎಲ್ಲರೂ ಬರಿಬೇಕು. ಹಂಗ ನಕ್ಷೆಯಿಂದ ಬಿ ಬಿಂದು ಗೊತ್ತು ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಬಿ ಬಿಂದು ಎಕ್ಸ್ ಅಕ್ಷದ ಮೇಲೆ 5 ಅದ, ವಾಯ್ದ ಮೇಲೆ ಎಷ್ಟ? 2 ಇದೆ. ಅಂದ್ರೆ ಬಿ ಈಕ್ವಲ್ ಟು ಎಷ್ಟು? 5, 2, 5, 2 ಆಗ್ತದೆ. ಆಮೇಲೆ ಪ್ರಶ್ನೆಯನ್ನ ಗಮನಿಸ್ರಿ. ಈ ಎ ಬಿ ರೇಖಾಖಂಡವನ್ನ 1:2 ಅನುಪಾತದಲ್ಲಿ ಆಂತರಿಕವಾಗಿ ವಿಭಾಗಿಸ್ತಕ್ಕಂಥ ಬಿಂದುವಿನ ನಿರ್ದೇಶಾಂಕಗಳನ್ನು ನಾವು ಕಂಡುಹಿಡಿಬೇಕಾಗಿತ್ತು. ಅಂದ್ರೆ ನಿಮ್ಗೆ 1:2 ಅನುಪಾತವನ್ನು ಕೊಟ್ಟಿದ್ದಾರೆ. M1 ಅನುಪಾತ M2, M1 ಅನುಪಾತ M2 ಇದನ್ನು ಕೊಟ್ಟಿದ್ದಾರೆ 1:2. ಅಂದ್ರೆ M1 equal ಎಷ್ಟಾಯ್ತು? 1 ಆಯಿತು. ಆಮೇಲೆ M2 equal ಎಷ್ಟಾಯ್ತು? 2 ಆಯಿತು. ಸರಿ, ದತ್ತಾಂಶಗಳೆಲ್ಲ ಗೊತ್ತಾದವು. ಇದನ್ನ x1 y1 ಅಂತ ತಗೋಬೇಕು. ಆಮೇಲೆ ಇದನ್ನ ಏನಂತ ತಗೋಬೇಕು? x2 y2 ಅಂತ ತಗೋಬೇಕು. ಬಿ ಈಕ್ವಲ್ ಟು 5 2 ಐತ್ಲ, ಇದನ್ನೇನು ತಗೋಬೇಕು? x2, y2 ಅಂತ ತಗೋಬೇಕು. ಆಮೇಲೆ ಭಾಗ ಪ್ರಮಾಣ ಸೂತ್ರ ಹಾಕೋಬೇಕು. ಭಾಗ ಪ್ರಮಾಣ ಸೂತ್ರ P equal to M1 x2 plus M2 x1 divided by M1 plus M2. ಗೊತ್ತಿದೆ ನೀವು ಭಾಗ ಪ್ರಮಾಣ ಸೂತ್ರ ಬರೀರಿ. M1 next ಏನು? y2, M1 y2, M1 y2 plus M2 y1, M2 y1 divided by M1 plus M2. ಇದು ನಿಮಗೆ ಭಾಗ ಪ್ರಮಾಣ ಸೂತ್ರ. ಇಲ್ಲಿ ಬೆಲೆಗಳನ್ನು ಆದೇಶಿಸೋಣ. M1 ಬೆಲೆ ಎಷ್ಟಿದೆ ನೋಡ್ರಿ. M1 ಬೆಲೆ ಎಷ್ಟಿದೆ? 1 ಇದೆ. ಆಮೇಲೆ x2 ಬೆಲೆ ಎಷ್ಟಿದೆ? 5 ಇದೆ. ಪ್ಲಸ್ M2 ಬೆಲೆ 2, ಆಮೇಲೆ x1 ಬೆಲೆ ಎಷ್ಟಿದೆ ನೋಡ್ರಿ? 2 ಇದೆ. Divided by M1 plus M2 ಅಂದ್ರೆ 1 ಪ್ಲಸ್ 2 ಬರಿಬೇಕು, 1 ಪ್ಲಸ್ 2 ಬರಿಬೇಕು.
Next m1 y2, m1 ಬೆಲೆ 1 ಇದೆ, ಆಮೇಲೆ y2 ಬೆಲೆ ಎಷ್ಟಿದೆ ನೋಡ್ರಿ, 2 ಇದೆ. ಪ್ಲಸ್ m2 ಬೆಲೆ 2 ಇದೆ, ಆಮೇಲೆ y1 ಬೆಲೆ 5 ಇದೆ. 2 into 5 divided by m1 plus m2 ಅಂದರೆ ಎಷ್ಟು? 1 ಪ್ಲಸ್ ಎಷ್ಟು ಬರಿಬೇಕು ನಾವು? 2 ಬರಿಬೇಕು, 1 ಪ್ಲಸ್ 2 ಬರಿಬೇಕು. ಸರಿ, ಇನ್ಮೇಲೆ 1 ಮತ್ತು 5 ಗುಣಾಕಾರ ಮಾಡಿದರೆ 5, 2 2 ಗುಣಿಸಿದರೆ ಎಷ್ಟು? 4, 1 2 ಕೂಡಿಸಿದರೆ ಎಷ್ಟು ಬರ್ತದ? 3 ಬರ್ತದ. ಆಮೇಲೆ 2 ಪ್ಲಸ್ 2 5 ಎಷ್ಟು? 10, 1 ಪ್ಲಸ್ 2 ಅಂತ ಎಷ್ಟು ಬರ್ತದ? 3 ಬರ್ತದ. ಸರಿ, ಇನ್ನು 5 4 ಕೂಡಿಸ್ರೆ ಎಷ್ಟು ಬಂತು? 9 ಅಲ್ಲ, 9 ಡಿವೈಡೆಡ್ ಬೈ ಎಷ್ಟು? 3. 10 2 ಕೂಡಿಸ್ರೆ 12 ಆಗ್ತದ, ಡಿವೈಡೆಡ್ ಬೈ ಎಷ್ಟು? 3. ಹೀಗಾಗಿ ನಿಮ್ಮ ಕೊನೆಯ ಉತ್ತರ ಪಿ ಬಿಂದು, ಅದರ ನಿರ್ದೇಶಾಂಕಗಳು 3 1 3 3, ಆಮೇಲೆ 3 1 3 4, 3, 4 ಉತ್ತರ ಬರ್ತದೆ. ನೇರವಾಗಿ ನೋಡ್ರಿ, ಎ ಮತ್ತು ಬಿ ಬಿಂದುಗಳನ್ನು ಕೊಡ್ಲಾರ್ದೆ ಒಂದು ನಕ್ಷೆ ಕೊಟ್ಟು ಅಲ್ಲೊಂದು ರೇಖಾಖಂಡವನ್ನು ಕೊಟ್ಟು ನೀವು ಪ್ರಶ್ನೆಯನ್ನು ಕೇಳಿದಾರೆ. ಕಠಿಣ ಇಲ್ಲ, ಬಟ್ ತಿಳುವಳಿಕೆಯನ್ನು ವಹಿಸ್ತದೆ. ಇಲ್ಲಿ ಆ ನಕ್ಷೆಯಿಂದ ಎ ಮತ್ತು ಬಿ ಬಿಂದುವಿನ ನಿರ್ದೇಶಾಂಕಗಳನ್ನು ಬರ್ಕೋಬೇಕು, ಅವುಗಳನ್ನ ತಗೊಂಡು ಲೆಕ್ಕ ಮಾಡಬೇಕು ಅನ್ನೋ ತಿಳುವಳಿಕೆ ನಿಮ್ಗೆ ಬೇಕಾಗ್ತದೆ. ಸರಿ, ಮುಂದಿನ ಪ್ರಶ್ನೆ ಏನಿದೆ ಅಂತ ಸ್ವಲ್ಪ ಗಮನಿಸಿ. ಎ ಮತ್ತು ಬಿ ಬಿಂದುಗಳನ್ನು ಕೊಟ್ಟಿದ್ದಾರೆ. ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಎಕ್ಸ್ ಅಕ್ಷದಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ? ಒಂದು ರೇಖಾಖಂಡ ಇದೆ ಎ ಬಿ, ಅದು ಎಕ್ಸ್ ಅಕ್ಷದಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಂಬುದನ್ನು ಕಂಡುಹಿಡಿಬೇಕಾಗೈತೆ ಹಾಗೂ ವಿಭಾಗಿಸ್ತಕ್ಕಂಥ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕಾಗೈತೆ. ಸರಿನಾ? ಈಗ ಇಲ್ಲಿ ಥೀಮ್ ಏನು ಅಂತಂದ್ರೆ, ಇದು ನಿಮ್ಮ ಎಕ್ಸ್ ಅಕ್ಷ, ಇದು ಎಕ್ಸ್ ಅಕ್ಷ, ಇದು ವಾಯ್ ಅಕ್ಷ. ಎ ಮತ್ತು ಬಿ ಅನ್ನು ಸೇರಿಸ್ತಕ್ಕಂಥ ಒಂದು ರೇಖಾಖಂಡ. ನಾನು ಆ ಕ್ವಾಡ್ರಂಟ್ ಪ್ರಕಾರ ಏನು ಹಾಕೋದಿಲ್ಲ, ಇದು ಎ ಬಿ ಅಂತ ಅನ್ಕೋರಿ. ಎ ಬಿ, ಇದು ಎ ಬಿ ಅಂದ್ರೆ ಈ ಅನುಪಾತ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಕ್ಸ್ ಅಕ್ಷದಿಂದ. ಇದು ಎಕ್ಸ್ ಅಕ್ಷ, M1, ಇದು M2, ಇದನ್ನು ಕಂಡುಹಿಡಿಬೇಕು ನಾವಿಲ್ಲಿ. M1 M2 ಅನುಪಾತ ಅಂದ್ರೆ ಎಕ್ಸ್ ಅಕ್ಷ ಇದ್ದದ್ದು ಎ ಬಿ ಅನ್ನು ಯಾವ ಅನುಪಾತದೊಳಗೆ ವಿಭಾಗಿಸ್ತೈತಿ ಅನ್ನೋದು ನಾವು ಕಂಡುಹಿಡಿಬೇಕಾಗೈತೆ. ಇಷ್ಟು ನಿಮ್ಮ ಗಮನದಲ್ಲಿರಲಿ. ಸರಿ, ಇಲ್ಲಿ A equal to 1, -5 ಬರೀರಿ. 1, -5 ಇದು ಮೊದಲನೇ ಬಿಂದು. ಬಿ ಈಕ್ವಲ್ ಟು -4 -5 ಅದ. ಬಿ ಈಕ್ವಲ್ ಟು -4, +5 ಅದ, +5 ಅದ. ಸರಿ, ಸೇರಿಸುವ ರೇಖಾಖಂಡವು ಎಕ್ಸ್ ಅಕ್ಷದಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಂಬುದನ್ನು ಕಂಡುಹಿಡಿಯಿರಿ.
ಎ ಬಿ ರೇಖಾಖಂಡವು ಎಕ್ಸ್ ಅಕ್ಷವನ್ನು, ಎಕ್ಸ್ ಅಕ್ಷದ ಮೇಲೆ ಹಾದು ಹೋಗ್ಬೇಕಲ್ಲ ಅದು, ಎಕ್ಸ್ ಅಕ್ಷವನ್ನು ಪಿ ಬಿಂದುವಿನಲ್ಲಿ ಸಂಧಿಸಿದೆ ಅಂತ ತಿಳ್ಕೊಳ್ಳೋಣ. ಎಕ್ಸ್ ಅಕ್ಷವನ್ನು ಪಿ ನಲ್ಲಿ ಸಂಧಿಸಿದರೆ, ಪಿ ಅಂತಕ್ಕಂಥ ಒಂದು ಬಿಂದುವಿನೊಳಗ ಅವು ಸಂಧಿಸಿದರೆ ಪಿ ಬಿಂದುವಿನ ನಿರ್ದೇಶಾಂಕ ಏನಾಗಬೇಕು ನಮಗಂದ್ರ ಪಿ ಈಕ್ವಲ್ ಟು, ನೋಡ್ರಿ, ಪಿ ಇದ್ದದ್ದು ಯಾವ ಅಕ್ಷದ ಮೇಲದ? ಎಕ್ಸ್ ಅಕ್ಷದ ಮೇಲಿನ ಬಿಂದು ಅಂದ್ರೆ ಎಕ್ಸ್ ಬೆಲೆ ಇರ್ತೈತಿ, ವಾಯ್ ಏನಿರ್ತೈತಿ? 0 ಇರ್ತೈತಿ. ಎಕ್ಸ್ ಕಾಮ 0 ಅಂತ ತಗೋಬೇಕಂತ. ಇನ್ನು ಪಿ ಯು ಎ ಬಿಯನ್ನು R is to 1, ಹಿಂಗೆ M1 M2 ತಗೊಳಂಗಿಲ್ಲ. ಈಗ ಏನ್ ತಗೋಬೇಕು? ಆರ್ ಅನುಪಾತ 1, R is to 1 ಅನುಪಾತದಲ್ಲಿ ವಿಭಾಗಿಸಲಿ, ಅನುಪಾತದಲ್ಲಿ ವಿಭಾಗಿಸಲಿ. ಇಲ್ಲಿ ಎಕ್ಸ್ ಅಕ್ಷದಿಂದ ಅಂತಿದಾರಲ್ಲ, ಅಂದಮೇಲೆ ಆ ಎ ಬಿ ರೇಖಾಖಂಡ ಎಕ್ಸ್ ಅಕ್ಷದ ಮೇಲೆ ಹಾದು ಹೋಗ್ಬೇಕು. ಯಾವ ಬಿಂದುವಿನಾಗ ಹಾದು ಹೋಗ್ಬೇಕು? P of x comma 0. X ಎಷ್ಟು ಅಂತ ನಂಗೆ ಗೊತ್ತಿಲ್ಲ, ಅದನ್ನ ಮುಂದಿನ ಕಂಡು ಹಿಡಿದೈತಿ. ಎಕ್ಸ್ ಅಕ್ಷದ ಮೇಲೆ ಅಂತೂ ಹಾದು ಹೊಂಟೈತಿ, ಅದಂತೂ ಖಚಿತ ಐತಿ. ಅಂದ್ರೆ ವಾಯ್ ಕಂಪಲ್ಸರಿ 0 ಐತಿ, ವಾಯ್ 0 ಐತಿ, ಅದು ಮುಖ್ಯವಾಗಿ ಇಲ್ಲಿ ಬಳಕೆ ಆಗ್ತೈತಿ, ಲಕ್ಷ್ಯ ಇರಲಿ. ಇದು ಏನಪ್ಪಾ 0 ಅನ್ನಿಸ್ತೈತಿ, ಆದ್ರೆ ಅದನ್ನು ಉಪಯೋಗ ಮಾಡ್ಕೊಂಡು ನಾವು ಆರ್ ಬೆಲೆಯನ್ನು ಕಂಡುಹಿಡಿಯೋದೈತಿ. ಅಲ್ಲಿ ಅನುಪಾತನೂ ಗೊತ್ತಿಲ್ಲ, ಅದಕ್ಕೆ ಅನುಪಾತ ಹೆಂಗೆ ತಗೊಂಡಿದ್ದೀವಿ? ಆರ್ ಅನುಪಾತ 1 ಅಂತ ತಗೊಂಡಿದ್ದೀವಿ. ಸರಿ, ಈಗ ಏನ್ ಮಾಡೋಣ? ಭಾಗ ಪ್ರಮಾಣ ಸೂತ್ರ ಹಚ್ಚೋಣ. ಈಗ P of x comma 0 ಬರಿಬೇಕಿಲ್ಲಿ, X Y ಬರಿಬಾರ್ದು. ನಿಮ್ಮ ಪಿ ಬಿಂದು ನಿರ್ದೇಶಾಂಕ ಏನದಾವು? ಎಕ್ಸ್ ಕಾಮ 0 ಅದಾವು. ಈಕ್ವಲ್ ಟು ಏನಕ್ಕೆ ಸರಿ ಹೋಗ್ಬೇಕಿದು? M1 X2 ಸೂತ್ರ ಬರೆದು ಬಿಡೋಣ. M1 x2 plus M2 x1 divided by M1 plus M2, M1 plus M2. Next M1 y2 plus M2 y1, M2 y1 divided by M1 plus ಎಷ್ಟು? M2 ತಗೊಳ್ಳೋಣ, M1 plus M2. ಸರಿನಾ? ಈಗ P of x comma 0 equal to P of x comma 0, P ಬಿಟ್ಟ ಬಿಡ್ತೀನಿ ನಾ ಈಗ, ಎಕ್ಸ್ ಕಾಮ 0 ಎಷ್ಟೋ ಬರಿತೀನಿ. X 0 equal to M1 ಬೆಲೆ ಆರ್ ಇದೆ, ಎಕ್ಸ್ ಟು ಬೆಲೆ ಎಷ್ಟಿದೆ ನೋಡ್ರಿ, ಆರ್ ಇಂಟು ಇಲ್ಲಿ ಮೇಲಿದೆ ನೋಡ್ರಿ, ಎಕ್ಸ್ ಒನ್ ವೈ ಒನ್, ಆಮೇಲೆ ಇದೇನಾಗ್ತದೆ? ಎಕ್ಸ್ ಟು ವೈ ಟು ಆಗ್ತದೆ. ಎಕ್ಸ್ ಟು ಬೆಲೆ M1 x2, x2 ಬೆಲೆ ಎಷ್ಟೈತಿ? ಮೈನಸ್ 4 ಅದ, ಬ್ರಾಕೆಟ್ ಹಾಕಿ ಬರೀರಿ. ಪ್ಲಸ್ M2, M2 ಅಂದ್ರೆ ಎಷ್ಟು? 1 ಇದೆ, ಎರಡನೇ ಅನುಪಾತ M2 1 into x1, x1 ಬೆಲೆ ಎಷ್ಟಿದೆ? 1 ಇದೆ, divided by M1 plus M2, R plus 1 ಆಗ್ತದೆ, ಆರ್ ಪ್ಲಸ್ 1 ಆಗ್ತದೆ. ಇನ್ನು M1 ಅಂದರೆ R into Y2. Y2ನ ಬೆಲೆಯನ್ನು ಗಮನಿಸ್ರಿ, 5 ಇದೆ. Y2 ಕೊಟ್ಟು ಎಷ್ಟಿದೆ? 5 ಇದೆ, 5 ಹಾಕೋಣ. ಪ್ಲಸ್ M2, M2 ಅಂದರೆ ಎಷ್ಟು? 1 ಗುಂಡ್ಲೆ Y1 ಬೆಲೆ. Y1 ಬೆಲೆಯನ್ನು ನೋಡ್ರಿ ಎಲ್ಲರೂ, ಇಲ್ಲಿ ಮೈನಸ್ 5 ಅದ, ಮೈನಸ್ 5 ಹಾಕೋಣ. 1 ಇಂಟು ಮೈನಸ್ 5 ಹಾಕೋಣ. Divided by M1 plus M2 ಅಂದರೆ ಎಷ್ಟು ಬರಿಬೇಕು? R plus 1 ಬರಿಬೇಕು, R plus 1 ಬರಿಬೇಕು. ಈಗ ಏನಾಗ್ಬಿಡ್ತಿದು? Minus 4R plus 1 divided by R plus 1, R plus 1 comma 5R minus 5, 5R minus 5 plus into minus minus ಆಗ್ತದೆ ಅದು, ಡಿವೈಡೆಡ್ ಬೈ ಎಷ್ಟು ಬರೆಯೋಣ? R plus 1 ಅಂತ ಬರೆಯೋಣ. ಈಗ x comma 0 equal to ಇದು x comma 0 equal to x comma 0 equal to ಈ ಕಡೆ x comma 0 ಬರೆಯೋಣ ನೋಡ್ರಿ. ಈಗ ನೀವು ಎಕ್ಸ್ ಹೋಲಿಸ್ಕೋಬಾರ್ದು, ಯಾಕಂದ್ರೆ ಇದು ಗೊತ್ತಿಲ್ಲ, ಇಲ್ಲಿ ಆರ್ ಗೊತ್ತಿಲ್ಲ. ನಾವೇನ್ ಮಾಡ್ಬೇಕು? ಎರಡನೇ ಅನುಪಾತ ಹೋಲಿಸ್ಕೋಬೇಕು. 0 ಐತಲ್ಲ, ಇದನ್ನ ಆ ಎರಡನೇ ಅನುಪಾತ ಅಲ್ಲ, ಎರಡನೇ ನಿರ್ದೇಶಾಂಕ. ಇದು ಎಕ್ಸ್ ನಿರ್ದೇಶಾಂಕ, ಇದು ವಾಯ್ ನಿರ್ದೇಶಾಂಕ. ಈ ವಾಯ್ ನಿರ್ದೇಶಾಂಕದ ಬೆಲೆ ಗೊತ್ತೈತೆ ನಮಗೆ 0. ಅದಕ್ಕೆ ಇಲ್ಲಿ ಬಲಭಾಗದೊಳಗೆ ವಾಯ್ ನಿರ್ದೇಶಾಂಕದ ಬೆಲೆಯನ್ನ 0 ಹೋಲಿಸ್ಕೋಬೇಕು. ಇದರಿಂದ ನಿಮ್ಗೆ ಏನ್ ಕಂಡು ಬರ್ತದೆ ಅಂದ್ರೆ, ನೇರವಾಗಿ ನಾ ಬರೆದು ಬಿಡೋಣ. ವಾಯ್ದ ಬೆಲೆ ಈ ಕಡೆ ಎಡಗಡೆ 0 ಐತಿ, ಬಲಗಡೆ ಏನೈತೆ ನೋಡ್ರಿ ಅದ 5r minus 5, 5r minus 5 divided by ಎಷ್ಟದ?
R plus 1.
R plus 1 ಅದ. ಈಗ ಹೊರಗೆ ಗುಣಾಕಾರ ಮಾಡಿ, 0 into bracket r plus 1 equal to 5r minus ಎಷ್ಟಾಯಿತು? 5 ಆಯಿತು. 5r minus 5 ಆಯಿತು. ಈಗ ಇದ್ರ ನೆಕ್ಸ್ಟ್ ಏನಾಗ್ತದೆ ನೋಡ್ರಿ. 0 ಇಂಟು ಆರ್ ಪ್ಲಸ್ 1 ಅಂದ್ರೆ ಎಷ್ಟಾಗ್ತದೆ? ಇದು 0ನ ಆಯ್ತಾ? ಇಲ್ಲಿ 0 ಇಡ್ರಿ. ಇದು 5r minus 5 ಆಯ್ತು. ಈಗ ಮೈನಸ್ 5 ಈ ಕಡೆ ತಂದ್ರೆ ಪ್ಲಸ್ 5 ಆಯ್ತು. 5 is equal to 5r, 5 is equal to ಎಷ್ಟು? 5r. ಅಂದ್ರೆ ಆರ್ ಈಕ್ವಲ್ ಟು ಎಷ್ಟಾಯಿತು? 5 divided by r equal to 5 ಬಾಗ್ಲೆ 5. 5ನ್ನು 5ರಿಂದ ಭಾಗಿಸಿದ್ರೆ ಎಷ್ಟು ಬಂತು? 1 ಬಂತು. ಸರಿನಾ? ಎಷ್ಟು? ಆರ್ ಈಕ್ವಲ್ ಟು 1. ಈಗ ಅನುಪಾತ ಏನಾಕೈತೆ ನೋಡಿ. ಆದ್ದರಿಂದ ಬೇಕಾದ ಅನುಪಾತ ಅಲ್ಲಿ ಪಿ ಏನ ಡಿವೈಡ್ ಮಾಡ್ತಾ ಇಲ್ಲ, ಅದಕ್ಕೆ ಜಸ್ಟ್ ಬೇಕಾದಂತ ಬರೀತೇನೆ ನಾನು. ಅನುಪಾತ R is to 1 ಅಂತ ಐತೆ. R is to 1 ಅಂತ ನಿಮ್ಗೆ ತೊಗೊಂಡಿದ್ದೀರಿ ನೀವು. ಇಲ್ಲಿ ಆರ್ ಬೆಲೆ ಎಷ್ಟು ಬಂತು? 1 ಬಂತು. ಅಂದರೆ 1 ಅನುಪಾತ 1, ಒಂದು ಅನುಪಾತದೊಳಗೆ ಇದು ವಿಭಾಗಿಸ್ತೈತಿ ಅಂದಂಗಾಯ್ತು. ಅಷ್ಟೇ ಅಲ್ಲ, ಆ ಬಿಂದು ಕೇಳಿದಾರೆ ಅವರು, ಅಂದರೆ ಎಕ್ಸ್ ಬೆಲೆ ಸಿಗ್ಬೇಕು ನಿಮಗೆ. ಈಗ ಎಕ್ಸ್ is equal to ಇಲ್ಲಿ ಏನು ಬಂದೈತಿ? ಎಕ್ಸ್ is equal to ಇಲ್ಲಿ ನೋಡ್ರಿ, x is equal to minus 4r plus 1 divide by r plus 1 ಇದೆ. Minus 4r plus 1 divided by ಎಷ್ಟಿದೆ? ಆರ್ ಪ್ಲಸ್ 1 ಇದೆ. ಈಗ ಆರ್ ಬೆಲೆ ಸಿಕ್ಕತ್ಲ ನಮಗೆ?
ಈಗ ನೋಡ್ರಿ, ಆರ್ ಬೆಲೆ ಈಗಾಗಲೇ ಬಂದೈತಿ. ಮೊದಲೇ ಎಕ್ಸ್ ಈಕ್ವಲ್ ಟು ತೊಗೊಂಡಿದ್ರೆ ಅಲ್ಲಿ ಕ್ಯಾಲ್ಕುಲೇಷನ್ ಆಗ್ತಿದ್ದಿಲ್ಲ. ಆರ್ದ ಬೆಲೆ ಈಗಾಗಲೇ ನಾವು ಕಂಡು ಹಿಡ್ಕೊಂಡಿರೋದ್ರಿಂದ ಆ ಬೆಲೆಯನ್ನು ತುಂಬತಕ್ಕಂಥ ಕೆಲಸ ಮಾಡೋಣ ಅಲ್ಲಿ. ಈಗ ಎಕ್ಸ್ is equal to ಏನಾಗ್ತದ ನೋಡ್ರಿ, -4 ಇಂಟು ಆರ್ ಬೆಲೆ ಒಂದಿದೆ, ಪ್ಲಸ್ ಒಂದು ಬಾಗ್ಲೆ ಒಂದು ಪ್ಲಸ್ ಒಂದು ಅಂದರೆ -4 ಪ್ಲಸ್ 1 ಇದು -4 plus 1 divided by 2. -4 plus 1 ಅಂದರೆ ಎಷ್ಟು? -3 divided by 2. ಆದ್ದರಿಂದ ಪಿ ಬೆಲೆ ಅದು ಏನು ಎಕ್ಸ್ ಅಕ್ಷದ ಮೇಲೆ ಎ ಬಿ ರೇಖಾಖಂಡ ಸಂಧಿಸಾಕತ್ತೈತಲ್ಲ, ಆ ಸಂಧಿಸ್ತಕ್ಕಂಥ ಬಿಂದು ಪಿ ಐತಲ್ಲ, ಅದರ ನಿರ್ದೇಶಾಂಕಗಳನ್ನ ಅದನ್ನು ಕೂಡ ಕಂಡು ಹಿಡಿಯಕ್ಕೆ ಹೇಳಿದಾನ. ಎಕ್ಸ್ ಬೆಲೆ ಕಂಡು ಹಿಡ್ಕೊಂಡ್ರೆ ಅದೇನಂತ ಐತಿ, ಇದು ಯಾಕೆ ಹಿಂಗೆ ತುಂಬಾತೇನಂತೂ ಗೊತ್ತಿರಲಿ ನಿಮಗೆ, ಲಕ್ಷ ಕೊಡ್ರಿ ಇಲ್ಲಿ. ಎಕ್ಸ್ ಕಾಮ 0 ಅಂತ ತಗೊಂಡಿದ್ದೀರ ಅದನ್ನ. X comma P equal to ನೀವು ತಗೊಂಡಿದ್ದ ಹಂಗ ಎಕ್ಸ್ ಕಾಮ 0 ಅಂತ ತಗೊಂಡಿದ್ರೆ ಅದ್ರ ಎಕ್ಸ್ ಬೆಲೆ ಎಷ್ಟು ಬಂತು? ಮೈನಸ್, ಇಲ್ಲಿ ನೋಡ್ರಿ ಎಕ್ಸ್ ಬೆಲೆ ಎಷ್ಟು ಬಂತು? -3/2 ಬಂತಲ್ಲ, ಅದಕ್ಕೆ -3/2 ಬರಿತೀನಿ, ಕಾಮ 0 ಬರೀತೀನಿ. ಇಲ್ಲಿ ನಾವು ಅನುಪಾತ ತೆಗೆದೆವು. ಆಮೇಲೆ ಯಾವ ಬಿಂದುವಿನಲ್ಲಿ ಎ ಬಿ ರೇಖಾಖಂಡವನ್ನ ಎಕ್ಸ್ ಅಕ್ಷ ಛೇದಿಸ್ತಾ ಇತ್ತಲ್ಲ, ಸಂಧಿಸ್ತಾ ಇತ್ತಲ್ಲ, ಅದರ ಬೆಲೆಯನ್ನು ಕೂಡ ಕಂಡುಹಿಡಿದ್ವಿ ಅನ್ನೋದು ನಿಮ್ಮ ತಿಳುವಳಿಕೆಗೆ ಇರಲಿ. ಸರಿ, ಮುಂದಿನ ಒಂದು ಪ್ರಶ್ನೆ ಪೂರ್ಣ ಮಾಡ್ಕೊಂಡ್ರಲ್ಲ ಇದನ್ನ? ಸರಿ, ಮುಂದಿನ ಪ್ರಶ್ನೆಯನ್ನ ಗಮನಿಸಿ. ಎ ಈಕ್ವಲ್ ಟು 2 -2 ಇದೆ, ಬಿ ಈಕ್ವಲ್ ಟು -7 4 ಇದೆ. ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದು ಪಿ ಆಫ್ ಎಕ್ಸ್ ವೈ ಆದರೆ ಎಕ್ಸ್ ಮತ್ತು ವೈ ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಳೋಣ ನೋಡ್ರಿ. ಮೊದಲು ಎ ಅಂತಕ್ಕಂಥ ಬಿಂದು ಏನದ? ಎ ಬಿಂದು ಎಷ್ಟದಪ್ಪ ಅಂದ್ರೆ 2 ಕಾಮ -2 ಅದ, ಹೌದಾ? ಆಮೇಲೆ ಈ ಕೊನೆಯ ಬಿಂದು ಬಿ ಅನ್ನ ಏನ್ ತಗೊಳ್ಳೋಣ ಅಂದ್ರ ಈ -7 ಕಾಮ 4 ಅದ. ತ್ರೈಭಾಜಕ. ಇನ್ನ ಇದ್ರ ನಡುವೆ ಏನ್ ಮಾಡೋದು ನೀವು ಸಿ ಮತ್ತು ಡಿ ಅಂತ ಹೇಳಿ ಎರಡು ಬಿಂದು ಗುರುತಿಸಿ, ಮೂರು ಸಮನಾಗಿರ್ತಕ್ಕಂಥ ಭಾಗಗಳಾಗುವಂಗೆ. ಇಲ್ಲಿ ಸಿ ತಗೋತೀನಿ, ಆಮೇಲೆ ಇದು ಡಿ ತಗೋತೀನಿ. ನೋಡ್ರಿ, 1 2 3, ಮೂರು ಸಮನಾಗಿರ್ತಕ್ಕಂಥ ಭಾಗಗಳಾದವು. ಎ ಮತ್ತು ಬಿ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದು ಪಿ ಆಫ್ ಎಕ್ಸ್ ವೈ ಆದರೆ ಎಕ್ಸ್ ಮತ್ತು ವೈ ಕಂಡುಹಿಡಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ P X Y C D ತಗೋದು ಬೇಡ, ಒಂದು ಪಿ ತಗೋರಿ. ತ್ರೈಭಾಜಕ ಬಿಂದು ಪಿ ಆದರೆ ಇದನ್ನು ಪಿ, ಆ ಪಿ ಆಫ್ ಎಕ್ಸ್ ವೈ ಆದರೆ ಇದನ್ನ ಎಕ್ಸ್ ವೈ ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಎಕ್ಸ್ ಕಾಮ ವೈ ಪಿ ಅದಕ್ಕೆ ಹೊಂದುವಂಗಂದ್ರೆ ಇನ್ನೊಂದು ಕ್ಯೂ ತಗೊಂಡ್ಬಿಡ್ರಿ. ಇದನ್ನ ಪಿ ಮತ್ತು ಕ್ಯೂ, ಪಿ ಮತ್ತು ಕ್ಯೂ ತ್ರೈಭಾಜಕ ಬಿಂದುಗಳಾಗಿರಲ್ಲ ನಮಗೆ. ಇಲ್ಲಿ ಕ್ಯೂ ಎಷ್ಟಂತ ಗೊತ್ತಿಲ್ಲ, ಅದು ಎರಡನೇದು ಬಿಡೋಣ.
ಪಿ ಮತ್ತು ಕ್ಯೂ, ಪಿ ಮತ್ತು ಕ್ಯೂ ಏನು? ತ್ರೈಭಾಜಕ ಬಿಂದುಗಳು, ತ್ರೈಭಾಜಕ ಬಿಂದುಗಳು. ಈ ಎರಡೂ ಬಿಂದುಗಳನ್ನು ಗುರುತಿಸೋದ್ರಿಂದ ನಿಮ್ಮ ಎ ಬಿ ರೇಖಾಖಂಡ ಎಷ್ಟು ಸಮನಾದ ಭಾಗಗಳಾಗ್ತದ? ಮೂರು ಸಮನಾದ ಭಾಗಗಳಾಗ್ತದ ನೋಡ್ರಿ. ತ್ರೈಭಾಜಕ ಅಂದ್ರೆ ಮೂರು ಸಮನಾದ ಭಾಗಗಳನ್ನ ಮಾಡೋದು. ಬಿ ಒಳಗೆ ಪಿ ಒಂದೇ ಇಟ್ಟರೆ ಆಗೋದಿಲ್ಲ, ಅದು ಎರಡು ಭಾಗ ಆಗ್ತದೆ, ಮೂರು ಭಾಗ ಆಗ್ಬೇಕು. ಹಂಗ ಆ ಮೂರು ಭಾಗ ಮಾಡುವಂತ ಎರಡು ಪಾಯಿಂಟ್ ಅದಾವಲ್ಲ, ಅದ್ರಾಗಿಂದ ಒಂದು ಪಿ ಐತಿ, ಅದರದ ನಿರ್ದೇಶಾಂಕ ಎಕ್ಸ್ ವೈ ಆದ್ರ ಎಕ್ಸ್ ಮತ್ತು ವೈ ಬೆಲೆ ಕಂಡುಹಿಡ್ರಿ ಅಂತಂದು ಹೇಳಿದಾರೆ. ಅಂದ್ರೆ ಪಿ ಆಫ್ ಎಕ್ಸ್ ವೈ ಕಂಡುಹಿಡಿಬೇಕು ನಾವು. ಇಲ್ಲಿ ನೋಡ್ರಿ, ಮೂರು ಸಮನಾದ ಭಾಗಗಳು ಆಗೋದ್ರಿಂದ ಈ ಭಾಗ ಎಷ್ಟಾಯ್ತು? ಒಂದು ಭಾಗ ಆತು, ಹೌದಾ ಇಲ್ಲ? ಆಮೇಲೆ ಇದು ಎರಡು ಭಾಗ ಆತು. ಪಿದಿಂದ ಬಿ ತನ ಎಷ್ಟಾಕತಿ ಹೇಳ್ರಿ? ಇಲ್ಲಿಂದ ಇಲ್ಲಿ ತನ ಎಷ್ಟಾಕತಿ? ಇದು ಎರಡು ಭಾಗ ಆಗತ್ತೆ. ಹಂಗಾಗಿ M1 is equal to ಇದು ಅನುಪಾತ ಇದು ಒಂದ್ ಆಕತಿ, ಎರಡನೇದು ಎಷ್ಟಾಕತಿ? M2 equal to ಎಷ್ಟಾಕತಿ ಹೇಳ್ರಿ? ಎರಡು ಆಕತಿ. ಅಂದ್ರ ಪಿ ಇದ್ದದ ಎ ಬಿ ಅನ್ನ, ಪಿ ಆಫ್ ಎಕ್ಸ್ ವೈ ಬಿಂದು ಇದ್ದದ್ದ ಯಾವ್ದನ್ನ ಎ ಬಿ ಅನ್ನ ಯಾವ ಅನುಪಾತದೊಳಗೆ ವಿಭಾಗಿಸ್ತತೆ ತಿಳ್ಕೊಬೇಕು? 1 2 ಅನುಪಾತದಲ್ಲಿ ವಿಭಾಗಿಸ್ತಾ ಇದೆ ಅಂತ ತಿಳ್ಕೊಬೇಕು. ಇಲ್ಲಿ ಅನುಪಾತ ಗೊತ್ತಾಯ್ತು, ಎ ಮತ್ತು ಬಿ ಬಿಂದುವಿನ ನಿರ್ದೇಶಾಂಕಗಳು ಗೊತ್ತಾದವು. ಭಾಗ ಪ್ರಮಾಣ ಸೂತ್ರ ಹಚ್ಚಿದ್ರೆ ಪಿ ಆಫ್ ಎಕ್ಸ್ ವೈ ನಮಗೆ ಸಿಕ್ಕಿಬಿಡ್ತದೆ. ಸೊ ಇಷ್ಟೇ ಕೆಲಸ ಇದೆ. ಮತ್ತೊಂದ್ಸಲ ಭಾಗ ಪ್ರಮಾಣ ಸೂತ್ರನ ಹಚ್ಚೋದೈತಿ. ನಿಮಗೆ ಇಲ್ಲಿ ಎಕ್ಸ್ ಒನ್ ವೈ ಒನ್ ಯಾವುದು ಅನ್ನೋದು ಗೊತ್ತಿರಲಿ. ಇದು ಎಕ್ಸ್ ಒನ್ ವೈ ಒನ್ ಆಗ್ತದ, ಇದೇನಾಗ್ತದ ನಿಮ್ಗೆ? ಎಕ್ಸ್ ಟು ವೈ ಟು ಆಗ್ತದ. ಆಮೇಲೆ ಇಲ್ಲಿ ಎಮ್ ಒನ್ ಬೆಲೆ ಇದೆ, ಇಲ್ಲಿ ಏನಿದೆ? ಎಮ್ ಟು ಬೆಲೆ ಇದೆ. ಇಷ್ಟು ದತ್ತಾಂಶಗಳನ್ನು ಬಳಸಿಕೊಂಡು ಭಾಗ ಪ್ರಮಾಣ ಸೂತ್ರವನ್ನು ಅನುಸರಿಸಿ ಮುನ್ಸಾಗೋಣ. ಇವಾಗ ಎಲ್ಲರೂ ಭಾಗ ಪ್ರಮಾಣ ಸೂತ್ರವನ್ನು ಬರೀರಿ. P of x comma y is equal to, P of x comma y is equal to ಭಾಗ ಪ್ರಮಾಣ ಸೂತ್ರದ ಪ್ರಕಾರ m1 x2 plus m2 x1 divided by m1 plus m2 divided by m1 plus m2. ಆಮೇಲೆ m1 y2 plus m2 y1 divided by m1 plus m2, m1 plus m2. ಇದು ಭಾಗ ಪ್ರಮಾಣ ಸೂತ್ರ. P of x y is equal to, P of x comma y is equal to ಭಾಗ ಪ್ರಮಾಣ ಸೂತ್ರವನ್ನು ಬರಿತಾ ಇದ್ದೀನಿ. ಎಮ್ ಒನ್ ಬೆಲೆ ಎಷ್ಟಿದೆ ನೋಡಿ, m1 into x2 ಇದೆ. ನಿಮ್ಮ ಸೂತ್ರ ಏನು ಹೇಳ್ತದ? ಎಮ್ ಒನ್ ಎಕ್ಸ್ ಟು ಅಂತ ಹೇಳ್ತದ. ಎಮ್ ಒನ್ ಎಷ್ಟಿದೆ? ಒನ್ ಇದೆ. ಎಕ್ಸ್ ಟು ಎಷ್ಟಿದೆ ನೋಡ್ರಿ? -7 ಇದೆ. 1 into -7, 1 into -7 plus m1 x2 plus m2 x1 ಬರಿಬೇಕು. ಎಮ್ ಟು ಅಂದ್ರೆ ಎರಡಿದೆ, ಎಕ್ಸ್ ಒನ್ ಎಷ್ಟಿದೆ? ಅದು ಎರಡಿದೆ. ಎರಡು ಗುಂಡ್ಲೆ ಎರಡು ಬಾಗ್ಲೆ ಅನುಪಾತ ಎಷ್ಟೈತೆ ಅದು?
1:2.
1:2 ಇರೋದ್ರಿಂದ 1 ಪ್ಲಸ್ 2 ಬರಿಬೇಕು, ಕಾಮ m1 y2. M1 ಬೆಲೆ ಎಷ್ಟಿದೆ ನೋಡ್ರಿ?
1.
ಒಂದು. ವೈ ಟು ಬೆಲೆ ಎಷ್ಟು? ನಾಲ್ಕಿದೆ. ಕರೆಕ್ಟ್ ಹೇಳತ್ತೀರಿ ನೋಡ್ರಿ, ವೈ ಟು ನಾಲ್ಕಿದೆ. M2 y1, 2 into minus 2 plus 2 into minus 2, ಎರಡು ಗುಂಡ್ಲೆ ಮೈನಸ್ 2, ಮೈನಸ್ ಇರೋದ್ರಿಂದ ಬ್ರಾಕೆಟ್ ಹಾಕ್ರಿ, ಡಿವೈಡೆಡ್ ಬೈ 1 ಪ್ಲಸ್ 2 ಅಂತ ಬರೀರಿ. ಸರಿನಾ? ಇಷ್ಟಾದ್ಮೇಲೆ ಸುಲಭೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಮೈನಸ್ 7, ಎರಡು ಗುಂಡ್ಲೆ ಎರಡು ಮಾಡಿದರೆ ಎಷ್ಟಾಯ್ತು? ನಾಲ್ಕಾತು. ಡಿವೈಡೆಡ್ ಬೈ ಎಷ್ಟು? 1 ಪ್ಲಸ್ 2 ಅಂದರೆ ಎಷ್ಟು? ಮೂರಾಯಿತು. ಒಂದು ಗುಂಡ್ಲೆ ನಾಲ್ಕು ಎಷ್ಟಾಯ್ತು? ನಾಲ್ಕು. ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು, ಒಂದು ಎರಡು ಕೂಡಿಸಿದ್ರೆ ಎಷ್ಟಾಯಿತು?
ಮೈನಸ್.
ಎಲ್ಲಿ ನಮ್ಮ ನಾಲ್ಕು? ಹಾಂ, ಎರಡು ಗುಂಡ್ಲೆ ಎರಡು ಅಂದ್ರೆ ಮೈನಸ್ ನಾಲ್ಕು ಆಕೈತಿ. ನೀವು ಹೇಳೋದು ಕರೆಕ್ಟ್ ಐತಿ. ಇದು ಎರಡು ಆಗೋದಿಲ್ಲ, ಎಷ್ಟಾಕತಿ? ನಾಲ್ಕು ಆಕತಿ, ಮೈನಸ್ ನಾಲ್ಕು ಆಕತಿ. ಕರೆಕ್ಟ್ ಐತ್ಲ ನಾ ಬರ್ದದ್ದು ಈಗ? ಸರಿ, ಇನ್ನು ಮೈನಸ್ ಏಳು ಪ್ಲಸ್ ಮೂರು ಅಂದ್ರೆ ಎಷ್ಟಾಯ್ತು? ಮೈನಸ್ ಮೂರು ಆಯಿತು. ಡಿವೈಡೆಡ್ ಬೈ ಎಷ್ಟು ಬರೀಬೇಕು? ಮೂರು ಬರೀಬೇಕು. ನಾಲ್ಕರ ನಾಲ್ಕು ಹೋದ್ರೆ ಸೊನ್ನೆ, ಸೊನ್ನೆ ಡಿವೈಡೆಡ್ ಬೈ ಎಷ್ಟು? ಮೂರಾಯಿತು. ಮೂರು ಮೂರು ಕ್ಯಾನ್ಸಲ್ ಆಯಿತು, ಉಳಿತು ಎಷ್ಟು? ಮೈನಸ್ ಒಂದು ಉಳಿತು. ಕಾಮ ಎಷ್ಟು? 0. P bracket X comma Y, P bracket X comma Y equal to minus 1 comma 0 ಆಯಿತು. ಆದ್ದರಿಂದ ನೋಡಿ, ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿರಿ ಅಂದಾರ ಅವ್ರು. ಎಕ್ಸ್ is equal to ಎಷ್ಟು? ಮೈನಸ್ ಒಂದು, ವೈ ಈಕ್ವಲ್ ಟು ಎಷ್ಟು? ಸೊನ್ನೆ ಅಂತಕ್ಕಂಥದ್ದನ್ನು ನೋಡ್ತೀವಿ.